ಗೆಳೆಯರ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಇದು ಯೂಟ್ಯೂಬ್ ಚಾನಲ್ Inspiring Properties. ಗೆಳೆಯರ, ಮೈಸೂರಿನ ಪ್ರಶಾಂತ ಛಾಯಾ ಲೇಔಟಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಒಂದು ಇಪ್ಪತ್ತು ಮೂವತ್ತರ ಮೂರು ಬೆಡ್ರೂಮಿನ ಮನೆ ಮಾರಾಟಕ್ಕಿದೆ. ಇದು ಸೌತ್ ಫೇಸಿಂಗ್ ಸೈಟ್ನಲ್ಲಿ ಸೌತ್ ಫೇಸ್ಗೆ ಡೋರನ್ನು ಇಟ್ಟು ನಿರ್ಮಾಣ ಮಾಡಿರುವಂತಹ ಮನೆ. ಏಕತವನ್ನು ಹೊಂದಿದೆ, ನೈನ್ ಬಾರ್ ಲೆವೆನ್ ಏಕತ, ಐದು ವರ್ಷ ಹಳೆಯದಾದಂತಹ ಮನೆ. ಇನ್ನು ಈ ಪ್ರಶಾಂತ್ ಛಾಯಾ ಲೇಔಟ್ ಅನ್ನೋದು ಎಲ್ಲಿ ಬರುತ್ತೆ ಅಂತೇಳಿ ತುಂಬ ಜನ ಕಾಲ್ ಮಾಡ್ತೀರಿ. ಇದು ಮೈಸೂರು ಟಿ ನರಸೀಪುರ ಹೈವೇಯ ಭಾಗಕ್ಕೆ ಆದ ಹಾಗೆ ಬರ್ತದೆ. ಇನ್ನು ಇದರ ಬೆಲೆಯನ್ನು ನಲವತ್ತೊಂದು ಲಕ್ಷ ಕೋಟ್ ಮಾಡಲಾಗ್ತಾ ಇದೆ, ಅದು ಕೂಡ ನೆಗೋಷಿಯಬಲ್ ಆಗುತ್ತೆ. ಹದಿನೆಂಟು ಲಕ್ಷ ಈಗಾಗಲೇ I C I C I ಬ್ಯಾಂಕಲ್ಲಿ ಲೋನ್ ಇರುವಂಥದ್ದು ಈ ಮನೆ ಮೇಲೆ. ಹಾಗೆ ಈ ಲೋನನ್ನು ಟೇಕ್ ಓವರ್ ಮಾಡಬಹುದು. ಇನ್ನಿದು ಲಿವಿಂಗ್ ಏರಿಯಾ, ಇದು ಸ್ಪೇಷಿಯಸ್ ಆಗಿದೆ, ಸ್ವಂತಕ್ಕೆಂದು ಕಟ್ಕೊಂಡಂತಹ ಮನೆ. ಹಾಗಾಗಿ ವಾಸ್ತು ಪ್ರಕಾರ ಅವರ ವಾಸ್ತುವಿಗೆ ಹೇಗೆ ಹೊಂದಿಕೆ ಆಗುತ್ತೋ ಹಾಗೆ ಮನೆಯನ್ನು ಮಾಡ್ಕೊಂಡಿದ್ದಾರೆ. ಕಿಚನ್ ಇದು ಅಗ್ನಿಮೂಲೆಯಲ್ಲೇ ಕಿಚನ್ ಇರುವಂಥದ್ದು. ಪೂಜಾ ರೂಮ್ ಇದು, ಮುಂಬಾಗಿಲು ಮತ್ತು ಪೂಜಾ ರೂಮಿಗೆ ಟೀ ಕುಡ್ಡನ್ನು ಬಳಸಲಾಗಿದೆ ಗೆಳೆಯರೆ. ನೆಲಕ್ಕೆ ವೆಟ್ರಿಫೈಡ್ ಟೈಲ್ಸ್ ಇರುವಂಥದ್ದು. ಇನ್ನು ಒಂದು ಬೆಡ್ರೂಮನ್ನು ಒಂದಿದೆ, ಏನು ಗ್ರೌಂಡ್ ಫ್ಲೋರಲ್ಲಿರುವಂತಹ ಮನೆ. ಇನ್ನಿದು ಬಾತ್ರೂಮ್, ಇದು ಗೀಸರ್ ಸಹ ಅಳವಡಿಸಲಾಗಿದೆ. ಸೋಲಾರ್ ಕೂಡ ಇರುವಂಥದ್ದು ಈ ಮನೆಯಲ್ಲಿ. ಮನೆಯ ಹಿಂಭಾಗದ ಸೆಟ್ ಬ್ಯಾಕನ್ನು ನೋಡ್ತಾ ಇದ್ದೀರಿ. ಗಾಳಿ ಬೆಳಕು ಬರುವ ಹಾಗೆ ಮನೆಯನ್ನು ನಿರ್ಮಾಣ ಮಾಡಿಕೊಳ್ಳಲಾಗಿದೆ. ಇನ್ನಿದು ಇಂಡಿಯನ್ ಸ್ಟೈಲಿನ ಟಾಯ್ಲೆಟ್ಗೂ ಸಹ ಪ್ರಾವಿಷನ್ ಮಾಡಿರುವಂಥದ್ದು ಗೆಳೆಯರ. ಒಂದು ಸ್ವಂತಕ್ಕೆಂದು ಕಟ್ಕೊಂಡಾಗ ಗಟ್ಟಿಮುಟ್ಟಾಗೇ ಇರುತ್ತೆ ಮನೆ. ಇನ್ನು ಡಿಸ್ಟೆನ್ಸ್ ನೋಡೋದಾದರೆ ಮೈಸೂರು ಸಿಟಿಯಿಂದ ಹನ್ನೆರಡು ಕಿಲೋಮೀಟರ್ ಇದೆ, ರಿಂಗ್ ರೋಡಿಂದ ಮೂರು ಕಿಲೋಮೀಟರ್ ಇದೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ನಗರದಿಂದ ಎರಡು ಕಿಲೋಮೀಟರ್ ಇರುವಂಥದ್ದು. ಇನ್ನು ಮನೆಯ ಮೇಲ್ಭಾಗ ಏನಿದೆ, ಫಸ್ಟ್ ಫ್ಲೋರಲ್ಲಿ ಎರಡು ರೂಮ್ಗಳನ್ನು ಮಾಡಲಾಗಿದೆ. ಸುತ್ತಮುತ್ತ ಸಾಕಷ್ಟು ಮನೆಗಳಾಗಿದೆ. ಇನ್ನಿದು ಎರಡನೇ ರೂಮ್ ಇದು. ಇದಕ್ಕೆ ಯಾವುದೇ ರೀತಿಯ ಅಟ್ಯಾಚ್ ಬಾತ್ರೂಮ್ ಇಲ್ಲ. ಮತ್ತಲ್ಲದೆ ಏನು ಮೂರನೇ ರೂಮ್ ಇದೆ, ಇದಕ್ಕೆ ಒಂದು ಅಟ್ಯಾಚ್ ಬಾತ್ರೂಮ್ ಇರುವಂಥದ್ದು. ಇಲ್ಲಿಯೂ ಸಹ ಒಂದು ಇಂಡಿಯನ್ ಸ್ಟೈಲಿನ ಟಾಯ್ಲೆಟ್ಗೆ ಪ್ರಾವಿಷನ್ ಮಾಡಿರುವಂಥದ್ದು. ಇನ್ನು ಮನೆಯ ಮೇಲ್ಭಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಬ್ಬಿಣದ ಏಣಿಯನ್ನು ಇಟ್ಟಿರುವಂಥದ್ದು ಮನೆಯ ಮೇಲ್ಭಾಗಕ್ಕೆ ಹೋಗೋದಕ್ಕೆ. ಸೋಲಾರನ್ನು ಅಳವಡಿಸಲಾಗಿದೆ. ಒಂದು ಒಳ್ಳೆ ಸುಪ್ರೀಂ ಸೋಲಾರ್, ಒಳ್ಳೆ ಕಂಪ್ನಿ, ಅದನ್ನೇ ಸಹ ಅಳವಡಿಸಲಾಗಿದೆ. ನೋಡ್ತಾ ಇದ್ದೀರಾ, ಸುತ್ತಮುತ್ತ ಸಾಕಷ್ಟು ಮನೆಗಳಾಗಿದೆ. ಪ್ರಶಾಂತ್ ಛಾಯಾ ಲೇಔಟ್ ಬಂದು ಏನಿದೆ, T Narasipura highway, police layout, Lal Bahadur Shastri Nagar, Shantaveri Gopalagowda Nagar ಈ ಭಾಗಕ್ಕೆ ಆದ ಹಾಗೆ ಬರುವಂತಹ ಲೇಔಟ್ ಇದು ಗೆಳೆಯರೆ. ನೀರಿಗೆ ಯಾವುದೇ ರೀತಿಯ ಕೊರತೆ ಇಲ್ಲ. ಒಂದು ಸುಂದರವಾದ ವಾತಾವರಣದಲ್ಲಿರುವಂತಹ ಈ ಮನೆಯನ್ನು ನಿಮ್ಮದಾಗಿಸ್ಕೋಬೇಕು ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಮತ್ತು ಮರೆಯದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಬಾಯ್.